ಅದನ್ನ ಆ ಪಿಕ್ಚರ್ ನೋಡ್ತಾ ಇದ್ರಮ್ಮ, ನಿಜವಾದ ಲೀಲಾವತಿ ನಿಮ್ಮ ತಾಯಿ, ಬಾಲಣ್ಣ ಅವರು ತಮ್ಮ ತಂದೆಯವರು, ಅಶೋಕ್ ಒಬ್ಬರು ಅಣ್ಣ.
ಖಂಡಿತ. ಏ ಮಸಾಲೆ ದೋಸೆ ಅನ್ನೋರು ರೋಡಲ್ಲಿ ಹೋಗ್ತಾಯಿದ್ರೆ ಸಾಕು, ಎಲ್ಲಾದರೂ ಹೋಗ್ತಾಯಿದ್ರೆ ಮಸಾಲೆ ದೋಸೆ ಅನ್ನೋರು. ನಮ್ಮ ಅಕ್ಕ ಹೇಳೋಳೆ, ತಿರುಗಿ ನೋಡ್ಬೇಡ ಸುಮ್ಮನಿರು, ಅವ್ರು ನಿನ್ನ ತಾಯಿ ಮಡಿಯಲ್ಲಿ ನೋಡಿದ್ದಾರೆ ಅದಕ್ಕೆ ಕೂಗಾಗ್ತಾ ಇದ್ದಾರೆ ಅಂತ. ಅಲ್ಲಿ ಬೀಳೋದಷ್ಟೇ, ಲಾಸ್ಟ್ ಇದ್ರಲ್ಲಿ ಬಿದ್ದಿದ್ದೆ ಅಷ್ಟೇ ಜ್ಞಾಪಕ. ನನ್ನ ಮೇಲೆ ಆರತಿ, ಇನ್ನೊಬ್ಳು ಲತಾ ಅಂತ, ಅದೇ ನನ್ನ ತಂಗಿ ರೋಲ್ ಮಾಡಿದವಳು, ಅವರು ಇವರು ಎಲ್ಲರೂ ಬಿದ್ದುಬಿಟ್ರು. ಈ ಖಾಲಿ ದಪ್ಪ ಊದ್ಬಿಡ್ತು
ನೂರೊಂದು ನೂರೊಂದು ನೆನಪು.
ಓಕೆ, ಅಪ್ಪ ಅಮ್ಮ ಏನಂದಿದ್ರು ನಿಮ್ಮನ್ನು ಪಿಕ್ಚರ್ ಸ್ಕ್ರೀನ್ ಮೇಲೆ ನೋಡಿ?
ಅಷ್ಟೇ ಹೊರತು. ಅಪ್ಪ ಅಮ್ಮನಿಗೆ ಮೊದಲು ನನ್ಗೆ ಅಪ್ಪ ಅಮ್ಮನ ಬಿಡಿ, ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಪಿಕ್ಚರಲ್ಲಿ ಮಾಡೋದು, ನನಗಿರಲಿಲ್ಲ.
ಹಾಂ,
ಅಕ್ಕ ಹೇಳಿದ್ಲಲ್ಲ ಅಂದ್ಬಿಟ್ಟು ಇದು ಮಾಡಿದೆ. ಅಪ್ಪನ ಅಪ್ಪ ಅಮ್ಮನಿಗೇನು ಇದೆಲ್ಲ ಏನಂದರೆ, ಅವ್ರು ನಮಗೆ ನಾವೇನು ಮಾಡಿದ್ರು ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳ್ತಾ ಇರಲಿಲ್ಲ. ಅವರು ಒಬ್ಲೈಜ್ ಮಾಡೋರು, ಪರವಾಗಿಲ್ಲ ನೀನು ಮಾಡಮ್ಮ, ನೀನು ಚಿಕ್ಕೊಳ್ತಾನೆ ಮಾಡು ಅಂತ. ಆದರೆ ಇಷ್ಟು ದೊಡ್ಡದಾಗಿ ಬೆಳಿತೀನಿ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ, ಖಂಡಿತ.
ದೇವರ ಆಶೀರ್ವಾದ. ಓಕೆ, ಋತುಗಾನ ಆದಮೇಲೆ ಯಾವ ಪಿಕ್ಚರ್ ಮಾಡಿದ್ದಮ್ಮ?
ಹ್ಞೂ, ತುಂಬ ಗ್ಯಾಪು, ತುಂಬ ಗ್ಯಾಪು. ನಾನು ಈ ಕಡೆ ಸ್ಟಡೀಸು ಅದು ಇದು ಮಾಡ್ಕೊಂಡು ಇದು ಬಿಟ್ಟೆ.
ಅಂದರೆ ನೀವು ಋತುಗಾನ ಮಾಡಿದಾಗ ಎಷ್ಟು ಬ ಎಷ್ಟನೇ ಕ್ಲಾಸಲ್ಲಿದ್ರಿ ನೀವು?
ನಾನು ನಾನು ಆವಾಗ ಸಿಕ್ಸ್ತು ಏನೋ ಇದ್ದೆ ಅನಿಸುತ್ತೆ, ನೆಕ್ಸ್ಟ್ ಇದ್ದೆ ಅಷ್ಟೇ ಅಷ್ಟೇ ಹೊರತು ತುಂಬ ಗ್ಯಾಪ್ ಆಯಿತು.
ಆರನೇ ಕ್ಲಾಸು, ಏಳನೇ ಕ್ಲಾಸು?
ಅದಾದ ಮೇಲೆ ಬಂದಿದ್ದೆ ನನಗೆ ಇವ್ರದ್ದು ಯಾರ್ದು ಹೊಸ ಮೇಡಮ್ ಭಾರತಿ, ಭಾರತಿಯವರು ಭಾರತಿಯವ್ರ ಜೊತೆ ಅವ್ರ ಜೊತೆ ಆ್ಯಕ್ಟ್ ಮಾಡಿದೆ.
ಹಾಂ, ಭಾರತಿ ಅವ್ರ ಮೇಡಮ್ ಅವ್ರ ಜೊತೆ.
ಆವಾಗ ಇನ್ನದ್ದು ಖುಷಿ, ಯಾಕೆಂದರೆ ನಾನು ನಾನು ತುಂಬ ಚಿಕ್ಕವಳಿದ್ದಾಗ ಮಲ್ಲೇಶ್ವರದಲ್ಲಿ ಅಲ್ಲೊಂದು ಸೌದೆ ಡಿಪೋ ಇದೆ. ಆ ಸೌದೆ ಡಿಪೋನಲ್ಲಿ ಭಾರತಿದು ರಾಜ್ಕುಮಾರ್ದು ಒಂದು ಶೂಟಿಂಗ್ ನಡೀತಾ ಇತ್ತು.
ಓಹ್,
ಅಲ್ಲಿ ಆ ಸೌದೆ ಹೊಡೆಯೋದು ರಾಜ್ಕುಮಾರ್ ಅವರು. ಇದು ನನಗೆ ರಾಜ್ಕುಮಾರ್ ರಾಜ್ಕುಮಾರ್ ಅಂದರೆ ಯಾರಿಗೆ ತಾನೇ ಇದಿಲ್ಲ, ಅವರು ಒಂಥರ ನಮಗೆ ಒಂದು ನಮ್ಮ ನಮ್ಮ ತಂದೆಗಿಂತ ಮೇಲೆ ಅಧಿಕಾರಿಗಳ ಥರ ಇದ್ದಂಗೆ ಅಪ್ಪಾಜಿಯವರು.
ದೊಡ್ಡ ವ್ಯಕ್ತಿತ್ವ.
ಅವರು ಬಂಜಾರೆಂದು ಸ್ಕೂಲಿಂದ ಚಕ್ಕರ್ ಹಾಕ್ಬಿಟ್ಟು ನಾನು ನಮ್ಮ ಅಣ್ಣ ಇಬ್ಬರು ಹೋಗ್ಬಿಟ್ಟು, ಏ ನೋಡ್ಕೊಂಬರೋಣ ಇದು ಅಂತ. ಭಾರತಿಯವರು ಇದ್ದಿದ್ದು ಏನು ನುಗ್ಗುರಿನಲ್ಲಿ ನೋಡಿ ಮಾತಾಡಿದ್ನಲ್ಲ, ಅದು ನೋಡಿದ್ಮೇಲೆ ನಿಜವಾಗ್ಲೂ ಭಾರತಿಯವ್ರ ಜೊತೆ ನಿಂತ್ಕೊಂಡು ಆ್ಯಕ್ಟ್ ಮಾಡ್ತಿದ್ರೆ ನನಗೆ ದಡ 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 ಕಣ್ಣಲ್ಲಿ ನೀರು. ಯಾಕೆ ಅಳ್ತಿದ್ಯಾ ಯಾಕೆ ಅಳ್ತಿದ್ಯಾ, ನಿಂಗೆ ಭಯನಾ ನಿನಗೆ ಅಂದ. ಹಾಂ, ಭಯ ಅಲ್ಲ, ನನಗೆ ಒಂಥರ ಹೇಳೋಕ್ಕಾಗ್ತಿಲ್ಲ ನನಗೆ, ಯಾಕೆಂದರೆ ನಿಮ್ಮನ್ನು ಅವಾಗ ಅವ್ರಿಗೆ ಹೇಳಿದೆ, ಹಿಂಗೆ ನಾನು ನಿಮ್ಮನ್ನು ನೋಡಿದ್ದೆ, ನಾನು ಅವಾಗ ಚಿಕ್ಕೋಳು, ನಿಮ್ಮ ಜೊತೆ ನಿಂತ್ಕೊಂಡು ನಾನು ಮಾಡ್ತೀನಿ ಅಂದರೆ ದೇವ್ರು ನನಗೆ ಎಲ್ಲಿ ಕರ್ಕೊಂಬಂದ್ಬಿಟ್ಟಿದ್ದಾನೆ ನೋಡಿ ನನಗೆ ಹೀಗೆ ಅಂದೆ. ನಿಜವಲ್ಲ ಆ ವ್ಯಕ್ತಿ ಇದ್ದಾರಲ್ಲ ಭಾರತಿಯವರು, ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಆಮೇಲೆ ಹೇಳಿದ್ರು, ಹೆದರ್ಕೋಬೇಡ ನೀನು ಮಾತಾಡು, ಅಕಸ್ಮಾತ್ ಏನಾದರೂ ನಿನಗೆ ಮಾತು ಬರಲಿಲ್ಲ ಡೈಲಾಗು ಅಂದರೂ ಕೂಡ ನಿನಗೆ ರೀಸ್ಟಾರ್ಟ್ ಮಾಡ್ತೀವಿ, ಅದೆಲ್ಲ ಮಾಡ್ಕೋಬೋದು, ನಿನಗಿದೆ ಫಸ್ಟ್ ತಾನೇ ಇದು ಮಾಡ್ಕೊ ಅಂತ ತುಂಬ ಬೆನ್ತಟ್ಟಿ ನನಗೆ ಇದು ಮಾಡಿದ್ರು ಭಾರತಿಯವರು.
ಸೊ ನಿಮ್ಗೊಂಥರ ಪ್ರೌಡ್ ಮೂಮೆಂಟ್ ಅದು.
ಅಯ್ಯೋ ಖಂಡಿತ ಖಂಡಿತ. ಹಾಂ ಹಾಂ
ಆಮೇಲೆ ನಿಮ್ಮ ಅಕ್ಕ ಅವರು ಕಂಟಿನ್ಯೂ ಮಾಡಿದ್ರೆ, ಅವರು ಸಿನಿಮಾಗಳಲ್ಲಿ ಮಾಡ್ತಾಯಿದ್ರಾ?
ಅವಳು ಸಿನಿಮಾಗಳು ಮಾಡ್ತಾಯಿದ್ಲು. ಇದು ಹೊಂಬಿಸಿಲು, ಮತ್ತು ಅದು ಇನ್ನೊಂದು ಯಾವುದೋ ಪಿಕ್ಚರು, ಒಂದು ಒಂದು ಐದಾರು ಪಿಕ್ಚರ್ ಮಾಡಿದ್ದಾಳೆ ಅವಳು.
ಓಕೆ, ಅವ್ರೇನನ್ನೋರು ನಿಮ್ಮ?
ಹಾಂ ಹಾಂ ಇದು ಬೆಳವಡದ ಮಡಿಲಲ್ಲಿ, ಈ ಥರ ಎಲ್ಲ ಪಿಕ್ಚರೆಲ್ಲ ಮಾಡ್ತಾಯಿದ್ಲು ಅಷ್ಟೇ ಹೊರತು ನಾನು ಫಿಲಮ್ ಲ್ಯಾಂಡಿಗೆ ಎಂಟ್ರಿ ಆಗ್ತಾಯಿದ್ದಂಗೆ ಅವಳು ಇಲ್ಲ, ಅವಳು ಮಾಡೋದು ಬಿಟ್ಬಿಟ್ಟಿದ್ಲು, ಮಾಡೋದು ಬಿಟ್ಬಿಟ್ಲು.
ಹಾಂ ಹಾಂ ಓಕೆ, ಮಾಡೋದು ನಿಲ್ಲಿಸ್ಬಿಟ್ರು. ಓಕೆ,
ಆವಾಗ ಅವಳಿಗೆ ಅವಳು ಡ್ರಾಮಾ ಅದು ಇದು ಅಂತೆಲ್ಲ ಮಾಡಿಕೊಂಡು ಇದು ಮಾಡ್ತಿದ್ಲು. ಆಮೇಲೆ ಸರಿ ಅವಳಿಗೆ ಮದುವೆನೂ ಆಯಿತು, ಅವಳು ಬೇರೆ ಮನೆಗೂ ಹೋಗ್ಬಿಟ್ಲು. ಅದಾದಮೇಲೆ ನನ್ನ ಲೈಫ್ ಶುರು ಆಯಿತು ಫಿಲಮ್ ಲ್ಯಾಂಡಲ್ಲಿ.
ಫಿಲಮ್ ಲ್ಯಾಂಡಲ್ಲಿ. ಓಕೆ, ಇನ್ನು ಅಂದರೆ ಇನ್ನಿಬ್ಬರು ಅಕ್ಕಂದ್ರೆ ಏನು ಮಾಡ್ತಿದ್ರಮ್ಮ?
ಅವರು ಹೌಸ್ ವೈಫ್ ಅಷ್ಟೆ ಅಷ್ಟೆ.
ಹೌಸ್ ವೈಫು.
ಹಾಂ ಹ್ಞೂ ಹ್ಞೂ ಹ್ಞೂ
ಓಕೆ, ಅಂದರೆ ಇವಾಗ ಜನರಲಿ ಅಕ್ಕಂದ್ರಿದ್ದಾಗ ಇನ್ನೊಬ್ಬರು ತಾಯಿ ಆಗಿರ್ತಾರೆ ನಿಮಗೆ, ಆ ಥರದ ಲೆಕ್ಕದಲ್ಲಿ.
ಅದರಲ್ಲಿ ಒಬ್ಬಳೇ ನನಗೆ ಸುಶೀಲಾ ಅಂತ, ಅವ್ರು ನಮ್ಮ ಅಕ್ಕ, ಎರಡನೇ ಅಕ್ಕ ಅವಳು.
ಓ ಹಾಂ ಹಾಂ,
ಅವಳು ನಮ್ಮ ತಾಯಿ ಜಾಗನ ತುಂಬಿದವಳು ಅವಳೇ.
ಅವರೇ.
ಅವರು ಒಳ್ಳೆ ಇದು ಇದೆಲ್ಲ ಹೇಳ್ತೀನಿ ಅಂದರೆ, ನಾನು ತುಂಬ ಕಷ್ಟದಲ್ಲಿದ್ದಾಗ ಕೈ ಹಿಡಿದವರು ನಮ್ಮ ಅಕ್ಕ ಭವಾನಿ ನನಗೆ.
ಹ್ಞೂ,
ಆವಾಗ ಅಮ್ಮನಿಗೆ ತುಂಬ ಹುಷಾರಿಲ್ದಿದ್ದಾಗ ಮಾಡಿದಾಗ ನನಗೆ ಕೈ ಹಿಡಿದವರು ಅಂದರೆ ನಾನು ಅವಳಿಗೆ ಯಾವತ್ತೂ ನಾನು ಹೇಳ್ತೀನಿ, ಎರಡನೇ ತಾಯಿ ನನಗೆ ಅವಳು ಅಂತ.
Wonderful wonderful. ಅಪ್ಪ ಈ ಕಡೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಬ್ಯುಸಿಯಾಗಿದ್ದರು, ಅಮ್ಮ ಹೌಸ್ ವೈಫು, ನೀವು ಒಂದು ಕಡೆ ಆ್ಯಕ್ಟಿಂಗಿಗೆ ಬಂದ್ರಿ.
ಹ್ಞೂ ಹ್ಞೂ ಹ್ಞೂ
ಸೊ ಬ ಬಣ್ಣ ಹಚ್ಚಿದ್ರಿ, ಬೇರೆ ಬೇರೆ ಪಾತ್ರಗಳು, ಬೇರೆ ಬೇರೆ ಕಲಾವಿದರು, ಬೇರೆ ಬೇರೆ ಸಿನಿಮಾಗಳು, ನಿಮ್ಮ ಜೀವನ ಒಂದು ಬೇರೆ ದಿಕ್ಕಲ್ಲಿ ನಡ್ಕೊಂಡು ಹೋಯಿತು ಅಲ್ವಾ?
ಹ್ಞೂ ಹ್ಞೂ ಖಂಡಿತ ಖಂಡಿತ ದಿಕ್ಕೇ ಚೇಂಜ್ ಆಗೋಯ್ತು ಖಂಡಿತ ಇಲ್ಲ ಅಂದ್ಕೊಂಡಿರಲಿಲ್ಲ.
ನೀವು ಅಂದ್ಕೊಂಡೇ ಇರಲಿಲ್ಲ,
ಈ ಮಟ್ಟಕ್ಕೆ ನಾನು ಬೆಳಿತೀನಿ, ಹೀಗೆಲ್ಲ ಕಲಾವಿದ್ರು ನಾನು ನೋಡ್ತೀನಿ ಅನ್ನೋದು ಖಂಡಿತ. ನಾನು ಇದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಇದು ಕನಸ ಅನಿಸುತ್ತೆ.
ನೀವು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಇದು ಯಾವುದನ್ನು.
ಇಲ್ಲ.
ಎಸ್ ಸ್ನೇಹಿತರೆ, ಶೋಭಾ ಮೇಡಮ್ ಅವರ ಈ ಸರಣಿಗೆ ನೀವು ಕೊಟ್ಟಂಥ ಪ್ರೀತಿಗೆ ತುಂಬ ತುಂಬ thanks. ತುಂಬ ಸರ್ಪ್ರೈಸ್ ಏನಂತಂದರೆ, ಮೊನ್ನೆ ಬಿಟ್ಟಿದ್ದ ಪ್ರೋಮೋದಲ್ಲಿ ನಮ್ಮ ಪ್ರೀತಿಯ ಜಗ್ಗಣ್ಣ ನವರಸನಾಯಕ ಜಗ್ಗೇಶ್ ಅವರು ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡಿದ್ದಾರೆ, ಈಕೆ ಯಾರು ಅಂತ. ನನ್ನ ಹತ್ರ ಫೋನಲ್ಲಿ ಕೂಡ ಮಾತಾಡಿದ್ರು ಜಗ್ಗಣ್ಣ ಆ ಅನುಭವಗಳನ್ನ. ಈ ವಿಷಯವಾಗಿ ನಾನು ಶೋಭಾ ಮೇಡಮ್ ಅವ್ರ ಹತ್ರ ರಿಯಾಕ್ಷನ್ ಟೆಲಿಫೋನಲ್ಲೇ ತೊಗೊಂಡೆ. ಸೊ ಜಗ್ಗಣ್ಣನ ಆ ಒಂದು ಕಮೆಂಟ್ಗೆ ನಮ್ಮ ಶೋಭಾ ಮೇಡಮ್ ಅವರು ಏನು ಹೇಳಿದ್ದಾರೆ ಈ ಆಡಿಯೋ ಕ್ಲಿಪ್ಪಿಂಗಲ್ಲಿ ಕೇಳಿ. ನಮಸ್ಕಾರ, Raghuram ಮಾತಾಡ್ತಾ ಇದ್ದೀನಮ್ಮ.
ಓ ನಮಸ್ಕಾರ, ಹೇಳಿ Raghuram ಅವರೇ.
ಅಮ್ಮ, ಹೇಗೆ ನೋಡಿದ್ರ ಕಾರ್ಯಕ್ರಮ? ನೆನ್ನೆ ಸಂಚಿಕೆ ನೋಡಿದ್ರ, ಏನನ್ನಿಸ್ತು?
ಅಯ್ಯೋ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನೋಡಿದ್ರ ನಿಮ್ಮ ಅಭಿಮಾನಿಗಳು ಎಲ್ಲರೂ ನಿಮ್ಮನ್ನ ಎಷ್ಟು ನೆನ್ಸ್ಕೊಂಡ್ರು?
ಖಂಡಿ ಖಂಡಿತ. ಯಾಕೆಂದರೆ ನಮಗೆ ಆ ಆ ಸಂತೋಷ ನನಗೆ ಹೆಂಗೆ ಹೇಳ್ಕೋಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇಷ್ಟು ಅಭಿಮಾನಿಗಳಿದ್ದಾರಾ ಅನ್ನೋದು ನನಗೆ ಇದೆಲ್ಲ ಒಂಥರ ಕನಸು ಅಂತ ಅನ್ನಿಸ್ತಾ ಇದೆ ನನಗೆ.
ಓಕೆ, ಖುಷಿ ಆಯ್ತು. ಅಯ್ಯೋ, ನೀವು ಸಂ ನಿಮ್ಮ ಸಂಪಾದನೆ ಅಮ್ಮ ಅದು, ನಿಮ್ಮ ಸಂಪಾದನೆ ಅದು.
ಏನೋ ಇದೆಲ್ಲ ಗಾಡ್ ಗಿಫ್ಟು Raghuram ಅವರೇ.
ಇಲ್ಲಮ್ಮ, ದೇವರು ದೇವ್ರು ದೇವರು ದೊಡ್ಡವರು. ನಾನು ಏನಕ್ಕೆ ಫೋನ್ ಮಾಡಿದೆ ಅಂದ್ರೆ ಅಮ್ಮ, ನಾನು ನಿಮ್ದು ಸಂಚಿಕೆ ಇವ್ರು ಯಾರು ಅಂತ ಗುರ್ತಿಡಿರಿ ಅಂತ ಹಾಕಿದ್ದನ್ನ ನೋಡಿ ನಮ್ಮ ನವರಸ ನಾಯಕ ಶ್ರೀ ಜಗ್ಗೇಶ್ ಅವರು ಯೂಟ್ಯೂಬ್ ನಲ್ಲೇ ಕಮೆಂಟ್ ಮಾಡಿದ್ದಾರೆ.
ಹಾಂ ಹೇಳಿ. ಹ್ಞೂ
ಅವ್ರು ಏನಂತ ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಆಕೆ ಶೋಭಾ ಅಂತ, ನಾನು ಕನ್ನಡತಿ ಮಾನವತಿ ಚಿತ್ರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಟಿಸಿದ್ದೆ ಅಂತ.
ಓ ಹಾಂ, ಹೌದು ಹೌದು ಹೌದು.
ಸೊ ಏನ್ ಹೇಳ್ತೀರಮ್ಮ ಜಗ್ಗೇಶ್ ಸರ್ ಬಗ್ಗೆ? ಜಗ್ಗೇಶ್ ಅವರು ನಿಮ್ದು ನೋಡ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ ಪಾಪ ಅವ್ರವ್ರಾಗೇನೇನೆ.
ಅಯ್ಯೋ ನೀ ಅಲ್ಲ, ನಿಜವಾಗ್ಲೂ ನನಗೆ ಏನು ಅನಿಸುತ್ತೆ ಅಂದರೆ, ನಾನು ತುಂಬ ಅವ್ರ ಮುಂದೆ ನಾನು ತುಂಬ ಸಣ್ಣ ಕಲಾವಿದೆ ನಾನು.
ಅಯ್ಯೋ ದೊಡ್ಡ ಮಾತಮ್ಮ.
ಅವರು ನನ್ನನ್ನು ಈ ರೀತಿ ನನ್ನನ್ನು ಇದು ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಾನು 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 ಅದೇ ಹೇಳ್ತೀನಲ್ಲ, ಯಾವ ರೀತಿ ಅವ್ರಿಗೆ ಕೃತಜ್ಞತೆ ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ.
ಈ ಮೂಲಕ ಜಗ್ಗೇಶ್ ಅವ್ರಿಗೆ ಹೇಳಂಗಿದ್ರೆ ಏನ್ ಹೇಳ್ತೀರಮ್ಮ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಜಗ್ಗೇಶ್ ಅವರು ನಾನು ನಾನು ನನಗಿಂತ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಜಗ್ಗೇಶ್ ಅವರಂದರೆ.
ಓಕೆ ಓಕೆ
ಯಾಕೆಂದರೆ ವಾರ ವಾರ ಶನಿ ಶನಿವಾರ ಭಾನುವಾರ ಅವ್ರದ್ದು ಕಾಮಿಡಿ ಕಿಲಾಡಿಗಳು ನೋಡ್ದಿರ ಅವರು ನಿದ್ದೆ ಮಾಡಲ್ಲ. ಅವ್ರು ಒಂದು ಸರಿ ನನಗೆ ಕೇಳಿದ್ರು, ಅಯ್ಯೋ ನಾನು ಮುಖಾಮುಖಿ ನೋಡಬೇಕಲ್ಲ, ಏನೇ ನಿಂಗೇನಾದರೂ ನಿಂಗೆ ಜ್ಞಾಪಕ ಇಟ್ಕೊಂಡಿರ್ತಾರಾ ನಿನ್ನನ್ನು, ಹೋಗ್ಬೋದಾ ನಾವು ಒಂದು ಸರಿ ಅವ್ರನ್ನ ಮೀಟ್ ಮಾಡಬೇಕಲ್ಲ, ಯಾವ ಥರ ಮೀಟ್ ಮಾಡೋದು ಎತ್ತ ಅಂತ ಕೇಳಿದ್ರು.
ಓಕೆ ಓಕೆ
ಇಲ್ಲ ರೀ, ಅದಕ್ಕೆಲ್ಲ ಒಂದು ದಿನ ಬರುತ್ತೆ ಬಿಡಿ, ದೇವರಿದ್ದಾನೆ, ಹೆಂಗೋ ನೋಡ್ಕೊಳ್ಳೋಣ ಬಿಡಿ ಮುಂದಕ್ಕೆ ಹೀಗೆ ಅಂತಂದೆ. ಅದು ಇಲ್ದಿರ ಅವರು ಇವಾಗ ಎಂ ಪಿ ಬೇರೆ ಆಗಿದ್ದಾರೆ, ಅದು ನಮ್ಗೆ ದೊಡ್ಡ ಖುಷಿ.
ಹೆಮ್ಮೆ ಅಲ್ವಮ್ಮ ಅದು?
ಖಂಡಿತ ನಮ್ಮ ಕ ನಮ್ಮ ಕಲಾವಿದರಲ್ಲಿ ಆ ಒಂದು ಸ್ಥಾನ ತಗೊಂಡಿದ್ದಾರೆ ಅಂದರೆ ಅದಕ್ಕಿಂತ ನಮಗೆ ಹೇಳೋದಕ್ಕೆ ಯಾವುದು ಒಂದು ಇದೇ ಇಲ್ಲ, ಮಾತುಗಳೇ ಇಲ್ಲ ಅಲ್ಲಿ.
ಆಮೇಲೆ ಅವರು ಕನ್ನಡ ಉದ್ಯಮದ ಬಗ್ಗೆ, ಕನ್ನಡ ಚಿತ್ರರಂಗದ ಬಗ್ಗೆ ತುಂಬಾ ಒಂಥರ ಬಹಳ ಡೀಪ್ ಆಗಿ ಯೋಚನೆ ಮಾಡುವಂತ ಒಬ್ಬ ವ್ಯಕ್ತಿ.
ಕ ಹೌದು ಹೌದು, ಖಂಡಿತ ಖಂಡಿತ.
ಕಷ್ಟ ಅಂದ್ರೆ ಮೊದಲು ಕರಗ್ಬಿಡ್ತಾರೆ ಅವರು.
ಯಾಕೆಂದರೆ ಹೋ ಶನಿವಾರ ನಾನು ಒಂದು ಅವ್ರದ್ದು ಕಾಮಿಡಿ ಕಿಲಾಡಿಗಳು ನೋಡ್ತಾ ಇದ್ದೆ, ಒಂದು ಆ ಇದೆಲ್ಲ ನಟನೆ ನೋಡಿಬಿಟ್ಟು ಖಂಡಿತ ಅವರು ಕಣ್ಣಲ್ಲಿ ಒಂದೆರಡು ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು.
ಹಾ ಹೌದು,
ನಿಜವಾಗ್ಲೂ ನನ್ಗೇನು ಅನ್ನಿಸ್ತಂದರೆ, ಅಪ್ಪ ದೇವರೇ, ಇಂಥ ಕಲಾವಿದರು ಇರಬೇಕಪ್ಪ, ಇಂಥ ಕಲಾವಿದರು ಇರೋದ್ರಿಂದನೇ ಭೂಮಿಯ ಮೇಲೆ ಒಳ್ಳೆ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾ ಇರೋದು. ಯಾಕೆಂದರೆ ಇವತ್ತು ಕೂಡ ಹಳೆ ಕಲಾವಿದರು ಯಾರೂ ಮರ್ತಿಲ್ಲ.
ಕರೆಕ್ಟ್.
ಹಾಂ, ಏನು ಅಂದರೆ ನಮ್ಮ ಕನ್ನಡ ಕಲಾವಿ ಬೆಂಬಲವಾಗಿ ನಿಂತಿದ್ದಾರೆ ಜಗ್ಗೇಶ್ ಅವರು.
Thank you ಮಾ. ಅದಕ್ಕೆ ಜಗ್ಗೇಶ್ ಸರ್ದು ಅವ್ರ ಪಾಪ.
ಅದು ಹೇಳ್ತೀನಲ್ಲ, ಬ್ಯಾಕ್ ಬೋನು ಅವರೇ ನಮಗೆ.
ಹೌದಮ್ಮ, ಅವರೇ ಇವಾಗ ಒಂದು ಅವ್ರು, ನಾನು ಅದಕ್ಕೆ ಅವ್ರನ್ನ ನಾಯಕರೇ ಅಂತಾನೆ ಕರೆಯೋದು. ಸೊ ಅವರು ಒಂದು ತುಂಬಾ ವಿಚಾರಗಳನ್ನ ಇಟ್ಕೊಂಡಂತ ಒಬ್ಬ ಅದ್ಭುತವಾದ ಕಲಾವಿದ.
ಹಾಂ ಹಾಂ, ಖಂಡಿತ.
Thank you ಮಾ. ನಾನು ಆದಷ್ಟು ಬೇಗ ಜಗ್ಗೇಶ್, ನಮ್ಮ ಜಗ್ಗೇಶ್ ಅಣ್ಣನ, ನಿಮ್ಮ ವಿಜಯ್ ಕುಮಾರ್ ಸರ್ನ ನಿಮ್ಮನ್ನ ಭೇಟಿ ಮಾಡಿಸ್ಬೇಕು.
ಹ್ಞೂ,
ನಾನು ಜಗಣ್ಣನ ಹತ್ರನೂ ಮಾತಾಡ್ತೀನಿ. ಆದಷ್ಟು ಬೇಗ ನಾನು ಅದ್ರ ಭೇಟಿ ಮಾಡಿಸ್ತೀನಮ್ಮ ನಾನು.
ಖಂಡಿತ ಅದೊಂದು ಮಾಡಿಸಿ ಖಂಡಿತ.
ಕಣ್ Thank you ಮಾ, thank you ಮಾ. ನಮಸ್ಕಾರ ಅಮ್ಮ, ನಮಸ್ಕಾರ.
ಓಕೆ ಓಕೆ, ನಮಸ್ಕಾರ. ಹ್ಞೂ,
ಒಂದೊಂದು ಕೆಲವು ಸಿನಿಮಾಗಳು ನಮ್ಮ ಜೀವನಕ್ಕೆ ಎಷ್ಟು ಹತ್ತಿರ ಆಗ್ಬಿಡುತ್ತೆ ಅಂದರೆ, ನೀವು ನಂತರ ಅಭಿನಯಿಸಿದ ಸಿನಿಮಾ ತಾಯಿಯ ಮಡಿಲಲ್ಲಿ,
ಹೌದು. ಹ್ಞೂ, ಹೌದು ಹೌದು, ಖಂಡಿತ. ಅದೇ ನನಗೆ ಫುಲ್ಲು ಇದು ಕೊಟ್ಟಿದ್ದು ಅಂದರೆ ಆ ಪಿಕ್ಚರ್.
ಆರತಿಯವರು, ಬಾಲಕೃಷ್ಣ
ಆರತಿ ತಂಗಿ.
ಫುಲ್ ಫ್ಯಾಮಿಲಿ ಸಬ್ಜೆಕ್ಟು.
ಅದರಲ್ಲೂ ನೋಡಿ, ಆಮೇಲೆ ನೋಡಿ ಇನ್ನೊಂದು ಕೋಇನ್ಸಿಡೆನ್ಸು, ಇದರಲ್ಲಿ ರಿಯಲ್ ಲೈಫಲ್ಲಿ ನಿಮ್ಮ ತಂದೆಯವರು ಇನ್ಸ್ಪೆಕ್ಟ್ರು, ಅಲ್ಲಿ ಬಾಲಣ್ಣ ಅವರು ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ.
ಅಲ್ಲಿ ಬಾಲಣ್ಣ ಅವರು
ಸೊ ನಿಮಗೆಲ್ಲ ಒಂದು ಕಡೆ ಕನೆಕ್ಟ್ ಆಗೋದು ಅದು ನಿಮ್ಮ ತಂದೆ.
ಖಂಡಿತ ಖಂಡಿತ. ಅದ್ರಲ್ಲಿ ನೋಡ್ತಾ ಇದ್ದಾಗೆಲ್ಲ ನಾನು ನಮ್ಮ ಬಾಲಕೃಷ್ಣ ಅವ್ರಿಗೆ ಹೇಳಿದ್ದೀನಿ, ನಿಮ್ಮನ್ನು ನೋಡ್ತಾ ಇದ್ದರೆ ನಮ್ಮ ತಂದೆನ ಜ್ಞಾಪಕ ಬರುತ್ತೆ, ಅವರು ಹೀಗೆ ಇದ್ದಿದ್ದು, ಪೊಲೀಸ್ ಇದರಲ್ಲೇ ಇದ್ದಿದ್ದು ಅಂತ ಅವ್ರ ಹತ್ರ ಹೇಳಿದ್ದೀನಿ.
ಹ್ಞೂ
ಆ್ಯಕ್ಚುಲಿ ಹಂಗೆ ನೋಡಬೇಕು ಅಂತಿದ್ರೆ ತಾಯಿಯ ಮಡಿಲಲ್ಲಿ ಟೈಮಲ್ಲಿ ನಾನು ಹೋಗ್ಬಿಡ್ಬೇಕಾಗಿತ್ತು ಖಂಡಿತ.
ಅಯ್ಯಯ್ಯೋ.
ಯಾಕೆಂದರೆ ಒಂದು ಸೀನ್ ನಡೀತಾ ಇತ್ತು, ಈ ಆರತಿನ ಗಂಡು ನೋಡೋಕ್ಕೆ ಅದು ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಶಂಕರ್ ನಾಗು ಮತ್ತು ಉದಯಕುಮಾರು ಇವರೆಲ್ಲ ಅವರೆಲ್ಲ ಬಂದಿದ್ದರು.
ಶಂಕರ್ ನಾಗ್ ಅವರು, ಉದಯ್ ಕುಮಾರ್ ಅವರು.
ಈ ಥರ ಹೆಣ್ಣು ನೋಡೋಕ್ಕೆ ಆರತಿನ ಕರ್ಕೊಂಬಂದು ಇದು ಮಾಡಿದ್ರು. ಒಂದು ಅಲ್ಲೇ ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡು ಹಿಂಗೆ ಇದ್ದೆ, ನಾನು ಹಿಂಗೆ ಕೂತಿದ್ದೆ. ಆಮೇಲೆ ಏನು ಮಾಡಿದ್ರು, ಬ್ರೇಕ್ನಲ್ಲಿ ಟ್ರಾಲಿ ಶಾರ್ಟ್ಸ್ ಹಾಕ್ತೀವಿ, ಸ್ವಲ್ಪ ಹೊತ್ತು ಬ್ರೇಕ್ ಅಂದರು. ಸರಿ ಅಂದ್ಬಿಟ್ಟು ನಾನು ಈ ಕಡೆ ಲೀಲಾವತಿ ಅಮ್ಮ ಅವರು ಇವರೆಲ್ಲ ಕೂತ್ಕೊಂಡೇ ಇದ್ದರು. ಅದೇನು ಸೌಂಡ್ ಆಯಿತೋ ಗೊತ್ತಿಲ್ಲ, ದಡಾರ್ ಅಂತ ಸೌಂಡ್ ಆಯಿತು. ನೋಡಿದ್ರೆ ಜಸ್ಟ್ ಇಲ್ಲಿಗೆ ಡೂಮ್ ಲೈಟ್ ಇದೆಯಲ್ಲ ಮೇಲಿರೋದು, ಜಸ್ಟ್ ನನಗೆ ತಾಕಲು ಇಲ್ಲ, ದಡಾರ್ ಅಂತ ಬಿತ್ತು,
ಅಯ್ಯೋ ದೇವ್ರೆ, ಪಕ್ಕದಲ್ಲಿ ಹೋಯ್ತು
ಪಕ್ಕದಲ್ಲಿ ಬಿತ್ತು. ಅವತ್ತೇನಾಯಿತು ಅಂದರೆ ನಿಜವಾಗ್ಲೂ ನಾನು ಆ ನರ್ವಸ್ಗಿದೆಯಲ್ಲ, ಮೈಯೆಲ್ಲ ನಡ್ಕೊ ಬಂದ್ಬಿಟ್ಟು ಫುಲ್ಲು ಕೋಲ್ಡ್ ಆಗೋಯ್ತು ಬಾಡಿ ಫುಲ್ಲು ಟೆನ್ಷನ್ಗೆ.
ಟೆನ್ಷನ್ಗೆ.
ಅಷ್ಟೊತ್ತಿಗೆ ಎಲ್ಲರೂ ಬಂದುಬಿಟ್ರು, ಲೀಲಾವತಿಯವರು, ಬಾಲಕೃಷ್ಣ ಎಲ್ಲರೂ ಬಂದುಬಿಟ್ರು. ಎಲ್ಲರೂ ಬಂತು, ನಾನು ನಮ್ಮಮ್ಮನ ದಬ್ಕೊಂಬಿಟ್ಟು ಅಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಶೂಟಿಂಗೆಲ್ಲ ನಮ್ಮಮ್ಮನೇ ನನ್ನ ಜೊತೆಲಿ ಬರೋರು. ಅಳ್ತಾ ಇದ್ದೀನಿ ನಾನು. ನನಗೇನಂತೆ ಆ ಗಾಬರಿಗೆ ನಾನು ಏನು ಮಾಡಬೇಕು ಏನು ಅಂತ ತೋಚಲಿಲ್ಲ. ಅಷ್ಟೊತ್ತಿಗೆ ಉದಯಕುಮಾರ್ ಅವರು ಅವರೆಲ್ಲ ಆಶೀರ್ವಾದ ಮಾಡಿದ್ರು, ಒಳ್ಳೇದು ಬಿಡಮ್ಮ, ನಿಂಗೆ ದೇವರು ಯಾವುದೋ ಒಂದು ರೂಪದಲ್ಲಿ ಒಳ್ಳೇದು ಮಾಡಿದ್ದಾನೆ, ನೀ ಮುಂದಕ್ಕೆ ತುಂಬ ಚೆನ್ನಾಗಾಗ್ತೀಯ ನೀನು, ಚೆನ್ನಾಗಿರ್ತೀಯ ನೀನು, ನೋಡು ಅದು ಮೇಲೆ ಬಿದ್ದಿದ್ರೆ ಇವತ್ತು ನೀನು ಇಲ್ಲ ಅಂತಿದ್ರು. ಏನೋ ಒಂದು ಕಾರಣ ಇದೆ, ನೀನು ಬೆಳಿತೀಯ ನೀನು ಅಂದ್ಬಿಟ್ಟು ಆಮೇಲೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿದೆ. ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ಇದು ಮಾಡಿ ಆ ಥರ ಆ ತಾಯಿ ಮಡಿಯನ್ನು ನೋಡಿದಾಗೆಲ್ಲ ಅಂತೀನಿ, ಅಯ್ಯೋ ನಾನು ಇನ್ನೂ ಬದುಕಿದ್ದೀನಪ್ಪ ಅಂತ.
ಅಯ್ಯಯ್ಯೋ ಛೇ, ಸೋ ಇನ್ನೋಸೆಂಟ್, ಸೋ ಇನ್ನೋಸೆಂಟ್ ಪಾಪ.
ಅಲ್ಲ, ಯಾಕೆಂದರೆ ಒಂದೊಂದು ಅದು ಅದರಲ್ಲಿ ಎರಡು ಥರ ಇದರಲ್ಲೂ ಅನಾಹುತದಲ್ಲಿ ತಪ್ಪಿಸ್ಕೊಂಡೆ ನಾನು.
ಎಷ್ಟು ಮುಗ್ದ್ರಮ್ಮ ನೀವು.
ಒಂದು ಇದು ಲಾಸ್ಟಲ್ಲಿ ಅಲ್ಲೊಂದು ಲೋಕ ಉಂಟು ಸಾಂಗು ಕ್ಲೈಮ್ಯಾಕ್ಸಲ್ಲಿ ಎಲ್ಲರೂ ಹಗ್ಗ ಕಟ್ತಾರೆ, ಹಗ್ಗ ಕಟ್ಬಿಟ್ಟು ಮೇಲಿಂದ ಬೀಳಬೇಕು.
ಕ್ಲೈಮ್ಯಾಕ್ಸು ಸಾಂಗು ನೀರ ನೀರತ್ರ
ಅಲ್ಲೆಲ್ಲ ಹಾಸಿಗೆಗಳು ಹಾಕಿದ್ದಾರೆ, ಇಷ್ಟೇ ಡಿಸ್ಟೆನ್ಸು. ಈ ಬಂಡೆ ಮೇಲೆ ನಾವೆಲ್ಲ ನಿಂತಿರ್ತೀವಿ, ಅಲ್ಲಿ ಎಲ್ಲರೂ ಬೀಳೋದು. ಲಾಸ್ಟಲ್ಲಿ ಅದು ಗೊತ್ತಲ್ಲ ನಿಮಗೆ ಟೆಕ್ನಿಕ್, ಇದರಲ್ಲಿ ಗೊಂಬೆಗಳನ್ನ ನೀರಲ್ಲಿ ಹೋಗೋ ಥರ ಮಾಡಿ ಅಲ್ಲಿ ಬೀಳೋದಷ್ಟೇ.
ನೂಕ್ಸಿದ. ಹೌದು,
ಲಾಸ್ಟ್ ಇದರಲ್ಲಿ ಬಿದ್ದಿದ್ದೆ ಅಷ್ಟೇ ಜ್ಞಾಪಕ. ನನ್ನ ಮೇಲೆ ಆರತಿ, ಇನ್ನೊಬ್ಳು ಲತಾ ಅಂತ, ಅದೇ ನನ್ನ ತಂಗಿ ರೋಲ್ ಮಾಡಿದವಳು, ಅವರು ಇವರು ಎಲ್ಲರೂ ಬಿದ್ದುಬಿಟ್ರು. ಈ ಖಾಲಿ ದಪ್ಪ ಊದ್ಬಿಡ್ತು.
ಫ್ರ್ಯಾಕ್ಚರ್ ಆಗೋಯ್ತು ಕಾಲು. ಯಾಕೆಂತ ಆ ಬೀಳೋ ಇದರಲ್ಲಿ ಆ ಹಾಸಿಗೆ ಮೇಲೆ ಬಿದ್ದಾಗ ಅದು ಹೆಂಗೆ ಟ್ವಿಸ್ಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಎಲ್ಲರೂ ಬಿದ್ದರು, ಆಯಿತು, ಕಟ್ಟಾಯಿತು ಶಾರ್ಟ್ಸ್, ಎದೊಳಮ್ಮ ಎದೊಳಮ್ಮ ಅಂತಾರೆ. ಎಲ್ಲಿ ಎದೊಳೋದು, ಎದಳಕ್ಕ ಕಾಲು ಬರ್ತಾನೇ ಇಲ್ಲ ಕಾಲು. ಅದಾದಮೇಲೆ ಏನು ಮಾಡಿದ್ರು, ಓ ಬೇಡ ಇನ್ನು ಇನ್ನು ಸಾಕು, ಕ್ಲೈಮ್ಯಾಕ್ಸ್ ಎಲ್ಲ ತೊಗೊಂಡಿದ್ದೀವಿ ಅಂದ್ಬಿಟ್ಟು ಸೀದಾ ಎಲ್ಲ ಅಂದರು ಬೆಂಗಳೂರಿಗೆ ವಾಪಸ್ ಬಂದ್ಬಿಟ್ಟು. ವಾಪಸ್ ಬಂದು ಒಂದು ಹದಿನೈದು ದಿನ ಟ್ರೀಟ್ಮೆಂಟ್ ತೊಗೊಂಡಿದ್ವಿ ಕಾಲಿಗೆ, ಹದಿನೈದು ದಿನ.
ಕಾಲ್ಗೆ
ಆಮೇಲೆ ಇವರೇ ಹೇಳ್ಬಿಟ್ರು ಅಬ್ಬಯ್ಯನಾಡೋರೆ, ನಾನು ಇದು ಮಾಡಿ, ಅದಕ್ಕೆ ನಮ್ಮ ತಂದೆ ಒಪ್ಪಲಿಲ್ಲ, ಬೇಡ ಬೇಡ ನನ್ನ ಮಗಳನ್ನ ನಾನು ನೋಡ್ಕೋತೀನಿ, ಪಾಪ ಅವಳಿಗೆ ಡಾಕ್ಟ್ರದಿಂದ ಇದು ತೋರಿಸು ನಾನು ಮಾಡ್ತೀನಿ, ನೀವೆಲ್ಲ ಏನು ಇದು ಮಾಡಿ, ಅದೇನೋ ಅನಾಹುತ ಆಗಬೇಕಾಗಿತ್ತು ಆಗೋಯ್ತು ಬಿಡಿ, ಅದೇನೋ ಅವಳಾಗ ಅವಳು ಮಾಡ್ಕೊಂಡ್ಲ ಅವಳು, ಆಯಿತು ಬಿಡಿ ನಾನು ನಾನು ರೆಡಿ ಮಾಡ್ಕೋತೀನಿ ಅವ್ಳ ಮಗಳನ್ನ. ಇಲ್ಲಮ್ಮ ಇನ್ನೊಂದು ವಾರ ಶೂಟಿಂಗ್ ಇಲ್ಲ, ನೀವು ಆಮೇಲೆ ಬೇಕಾದರೆ ನೀವು ಶುರು ಇದಾದಮೇಲೆ ಹೇಳಿ ನಾನು ಶೂಟಿಂಗ್ ಇಟ್ಕೋತೀನಿ ಹೀಗೆ ಅಂದರು. ಆ ಥರ ಅನುಭವಗಳು ನಮಗೆ ನಮ್ಗೆ ಗೊತ್ತಿಲ್ದಿರೇ ಎಷ್ಟೋ ಆಗುತ್ತೆ, ಎಷ್ಟೋ ಆಗುತ್ತೆ.
ನಿಜ. ಹೇ ಅಂದರೆ ನಿಮ್ಮದು ಹಾಡು ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ, ಅದನ್ನ ಆ ಪಿಕ್ಚರ್ ನೋಡ್ತಾ ಇದ್ರಮ್ಮ, ನಿಜವಾದ ಲೀಲಾವತಿ ನಿಮ್ಮ ತಾಯಿ, ಬಾಲಣ್ಣ ಅವರು ತಮ್ಮ ತಂದೆಯವರು, ಅಶೋಕ್ ಒಬ್ಬರು ಅಣ್ಣ, ಆರತಿ ಅವರೊಬ್ಬರು ಅಕ್ಕ, ಅಂದರೆ ಅಷ್ಟು ಹತ್ತಿರ ಅನ್ನಿಸ್ಬಿಡುತ್ತೆ ಸಿನಿಮಾ ಅದು.
ಹೌದು ಹೌದು, ಹ್ಞೂ ಖಂಡಿತ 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 ಖಂಡಿತ.
ನಿಮ್ಮ ಆ ಮಸಾಲೆ ದೋಸೆ ಸೀನು ತುಂಬ ಜನ ನಿಮ್ಮನ್ನು ಹಂಗೆ ಕರಿತಿದ್ರು ಅಂತ ಕಾಣುತ್ತೆ.
ಅಯ್ಯೋ ತುಂಬ ಜನ ಕರಿತಾಯಿದ್ರು, ಏ ಮಸಾಲೆ ದೋಸೆ ಅನ್ನೋರು. ರೋಡಲ್ಲಿ ಹೋಗ್ತಾ ಇದ್ರೆ ಸಾಕು, ಎಲ್ಲಾದರೂ ಹೋಗ್ತಾ ಇದ್ರೆ ಮಸಾಲೆ ದೋಸೆ ಅನ್ನೋರು. ನಮ್ಮ ಅಕ್ಕ ಹೇಳೋಳೆ, ತಿರುಗಿ ನೋಡ್ಬೇಡ ಸುಮ್ಮನಿರು, ಅವ್ರು ನಿನ್ನ ತಾಯಿ ಮಡಿಯಲ್ಲಿ ನೋಡಿದ್ದಾರೆ ಅದಕ್ಕೆ ಕೂಗಾಡ್ತಾ ಇದ್ದಾರೆ ಅಂತ. ನಿಜವಲ್ಲ ಆ ಪಿಕ್ಚರಿಂದ ನಾನು ತುಂಬ ಫೇಮಸ್ ಆಗಿಬಿಟ್ಟೆ. ಒಂದೇ ಪಿಕ್ಚರು ತುಂಬ ಫೇಮಸ್ ಆಗಿ.
ಅದೊಂದೇ ಪಿಕ್ಚರ್. ಹೇಗಿತ್ತಮ್ಮ ಅದರ ನೆನಪುಗಳು ಆರತಿ ಅವ್ರ ಜೊತೆಗೆ?
ಏ ಆರತಿ ಅವರು ತುಂಬ ನಿಜ ನಿಜವಲ್ಲೇ ಹೇಳ್ತೀನಲ್ಲ, ಅದರಲ್ಲಿ ಇದ್ದಂಥ ಎಲ್ಲರ ಮುಂದೆ ನಾನು ಕಿರು ಒಂದು ಇರುವೆ ನಾನು.
ತುಂಬ ಒಂದು ದೊಡ್ಡ ಕಲಾವಿದರು ಅವರು ಆರತಿ ಅವರು. ಏನು ಏನು ನೆನಪಿದೆ ಏನಾದರೂ?
ಯಾಕೆಂದರೆ ಲೀಲಾವತಿ ಅಮ್ಮ ಕೇಳಬೇಕಾ, ಬಾಲಣ್ಣ, ಆರತಿ, ಮತ್ತು ಶಂಕರ್ನಾಗು, ಉದಯ್ ಕುಮಾರು, ಅಶೋಕು, ಇವರೆಲ್ಲ ಹಿಂದೆ ನಾನು ಏನೇನೂ ಇಲ್ಲ.
ಬಾಲಣ್ಣ ಅವರು, ಶಂಕ್ ಅಶೋಕ್ ಅವರು,
ಇನ್ನೊಂದೇನೆಂದರೆ ನನಗೆ ಈ ಕ್ಯಾಮ್ರಾ ಮುಂದೆ ಫೇಸ್ ಮಾಡಬೇಕಾದ್ರೆ ನನಗೆ ಭಯ ಇರಲಿಲ್ಲ, ಅದೇನೂ ಗೊತ್ತಿಲ್ಲ ನನಗೆ. ಆ ಎಕ್ಸ್ ಏನಾದರೂ ಡೈಲಾಗ್ ಹೇಳ್ಕೊಟ್ಬಿಟ್ಟು ಹಿಂಗೆ ಮಾಡಮ್ಮ ಅಂದ್ಬಿಟ್ರೆ ನಾನು ಮಾಡಿಬಿಡ್ತಾಯಿದ್ದೆ. ಆ ಎಕ್ಸ್ಪ್ರೆಷನ್ ಸಮೇತ ಅದು ಎಲ್ಲಿಂದ ಬರೋದು ನಿಜವಾಗ್ಲೂ ಅದೇನೋ ದೇವ್ರು ನನಗೆ ಕೊಟ್ಟಿರೋ ಗಿಫ್ಟ್ ಏನೋ ಅನಿಸುತ್ತೆ. ಯಾಕೆಂದರೆ ನಾನು ಡ್ಯಾನ್ಸಲ್ಲಿ ತುಂಬಾ ಇದು ಮಾಡ್ತಾಯಿದ್ದೆ, ಡ್ಯಾನ್ಸು ರಾಧಾಕೃಷ್ಣ ಹತ್ರ.
ಡ್ಯಾನ್ಸಲ್ಲಿ ನಿಮ್ಮ ರಾಧಾಕೃಷ್ಣ ಅಂತ ಹೇಳಿದ್ರಲ್ಲ ಅವರೇ ಅಲ್ಲ ಗುರು? ಹಾಂ.
ಹಾಂ, ಅವ್ರ ಹತ್ರ ಸ್ವಲ್ಪ ದಿನ ಮಾಡಿದೆ. ಆಮೇಲೆ ಯಾಕೋ ನಂಗೆ ಸ್ವಲ್ಪ ಒಂದು ಎರಡು ಮೂರು ಕಡೆ ಕೂಚಿಪುಡಿ ಡ್ಯಾನ್ಸ್ಗಳು ನೋಡಿದೆ.
ಓ,
ನನಗೇನು ಅನ್ನಿಸ್ತು ಅಂದರೆ ಭರತನಾಟ್ಯದಲ್ಲಿ ಏನೂ ಇಲ್ಲ, ಬರೀ ಸಾಂಗ್ಳಿಗೆ ಡ್ಯಾನ್ಸ್ ಮಾಡೋದಷ್ಟೇ ಹೊರತು ಸಂಗೀತಕ್ಕೆ ಯಾಕೆ ಕೂಚಿಪುಡಿ ಕಲಿಬಾರ್ದು, ಅದರಲ್ಲಿ ಒಂದು ವೆರೈಟೀಸ್ ಇದೆ.
ಕಾಲಲ್ಲಿ ತಟ್ಟೆ ಚಂಬು ಇದೆಲ್ಲ ಇಟ್ಕೊಂಡು ಅದೊಂದು ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಅದೇ ಬಂದು ಫಾರ್ಟಿ ಮಿನಿಟ್ಸ್ ಬರುತ್ತೆ ಡ್ಯಾನ್ಸು ಅಷ್ಟು.
ಓ ಓಹೋ
ಅದರಲ್ಲಿ ಫುಲ್ ಕೃಷ್ಣಂದು ಬಾಲಲೀಲೆಯಿಂದ ದೊಡ್ಡವನವರೆಗೂ ಬರುತ್ತೆ, ಅಷ್ಟು ಇದಿದೆ ಅದರಲ್ಲಿ. ಅದಕ್ಕೆ ಆ ಇದ್ರ ಮೇಲೆ ಏನು ಮಾಡಿದೆ ಅಂದರೆ, ಯಾಕೆ ಕೂಚಿಪುಡಿ ಕಲಿಬಾರ್ದು, ಕಲಿಯೋಣ ಅಂದ್ಬಿಟ್ಟು ಆಮೇಲೆ ಏನು ಮಾಡಿದೆ, ಹೀಗೆ ಹುಡುಕ್ತಾ ಇದ್ದೆ. ಆಮೇಲೆ ಕೆ ಎನ್ ಸಿಂಗ್ ಅಂದ್ಬಿಟ್ಟು ಒಬ್ಬರು ಪರಿಚಯ ಆದರು. ಅವರು ಕೂಚಿಪುಡಿ ಇದೆಲ್ಲ ಹೇಳ್ಕೊಡೋರು. ಅವರು ನಾನು ಹೇಳಿದೆ, ನಂಗೆ ಸ್ವಲ್ಪ ಕೂಚಿಪುಡಿ ಹೇಳ್ಕೊಡಿ ನೀವು, ನನಗೆ ತುಂಬ ಇಂಟ್ರೆಸ್ಟ್ ಇದೆ ನನಗೆ ಅದ್ರ ಬಗ್ಗೆ. ಅಯ್ಯೋ ಹಾಗಿದ್ರೆ ನಾನು ಹೇಳ್ಕೊಡ್ತೀನಮ್ಮ ಅಂದರು. ನನಗೆ ಈ ಮೂಮೆಂಟ್ಸ್ ಎಲ್ಲ ಗೊತ್ತಿತ್ತಲ್ಲ, ಈ ನಡುಗಳು ಅದು ಇದು ಭರತನಾಟ್ಯಲ್ಲಿ ಕಲ್ತಿದ್ನಲ್ಲ, ಅದೇನಾಗೋಯ್ತು ಅಂದರೆ ಸ್ವಲ್ಪ ಬೇಗ ಪಿಕಪ್ ಆದೆ.
ಹಾಂ
ಬೇಗ ಪಿಕಪ್ ಆಗಿದ ತಕ್ಷಣ ಅವ್ರೇನು ಮಾಡಿದ್ರು, ಅವ್ರಿಗೆ ಯಾವುದೋ ಬೇರೆ ಏನೋ ಅನಿವಾರ್ಯ ಕೆಲಸ ಅದು ಇದು ಇತ್ತು ಅನಿಸುತ್ತೆ. ಅಮ್ಮ ಒಂದು ಕೆಲಸ ಮಾಡ್ತೀನಿ, ನಮ್ಮ ಗುರು ಇದ್ದಾರೆ, ರಮಣಮೂರ್ತಿ ಅಂತ ಒಬ್ಬರು ಗುರು ಇದ್ದಾರೆ, ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ, ಅವ್ರ ಹತ್ರ ನೀವು ಮುಂದುವರ್ಸ್ಕೊಂಡೋಗಿ ನೀವು ಅಂದರು. ಆಮೇಲೆ ಅವರಿಂದ ನಾನು ಎಲ್ಲ ಈ ಥರ ತಟ್ಟೆ ಚಂಬು ಡ್ಯಾನ್ಸು, ನಿಜ ಹೇಳಬೇಕು ಅಂದರೆ ಬೇಕಾದಷ್ಟು ಪರ್ಫಾರ್ಮೆನ್ಸ್ ಕೊಟ್ಬಿಟ್ಟಿದ್ದೀನಿ ಎಲ್ಲ ಕಡೆ. ಬೇಕಾ ಎಷ್ಟು ಅಂದರೆ ಕೈನಲ್ಲಿ ಎಣ್ಸೋಕ್ಕಾಗಲ್ಲ, ಬೆರಳುಗಳಲ್ಲೇ ಎಣ್ಸೋಕ್ಕಾಗಲ್ಲ, ಅಷ್ಟು ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀನಿ.
ಪರ್ಫಾರ್ಮೆನ್ಸ್ಗಳು.
ಮತ್ತು ತಿರುಪತಿನಲ್ಲಿ ಕೊಟ್ಟಿದ್ದೀನಿ ಡ್ಯಾನ್ಸು, ಕೆಳಗಡೆ ತಿರುಪತಿ ಇದೆಯಲ್ಲ ಅಲ್ಲಿ, ಆಮೇಲೆ ಧರ್ಮಸ್ಥಳ ಈ ಥರ ಇದೆ.
ಓ
ಮತ್ತು ಇಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಆಂಜನೇಯನ ಟೆಂಪಲ್ ಇದೆಯಲ್ಲ ಅಲ್ಲಿ ಕೊಟ್ಟಿದ್ದೀನಿ.
ಹೌದು ಹೌದು,
ದೇವಸ್ಥಾನಗಳಲ್ಲೆಲ್ಲ ಜಾಸ್ತಿ ಕೊಟ್ಟಿದ್ದೀನಿ. ಅದಿಲ್ದಿರ ಗೊತ್ತಲ್ಲ, ಗಣಪತಿ ಹಬ್ಬ ಬಂತು ಅಂದರೆ ಆಗ ಬಂದೇ ನಾನು ಬೇಕಾದಷ್ಟು ಊರುಗಳು ನೋಡಿದ್ದು ಡ್ಯಾನ್ಸಿಂದ.
ಈ ಡ್ಯಾನ್ಸಿಂದ.
ಕಡೂರು, ಬೀರೂರು, ಚಿಕ್ಕಮಗಳೂರು, ಒಂದು ಕಡೆ ನಾನು ಬುಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಮನೆಗೆ ಬರೋಷ್ಟೊತ್ತಿಗೆ ಒಂದು ತಿಂಗಳಾಗೋದು.
ಓಹೋ, ಎಲ್ಲ ಅವಾಗೆಲ್ಲರ ಅಮ್ಮ ಬರೋರ ಜೊತೆಗೆ?
ಅಮ್ಮ ಅಪ್ಪ ಇಬ್ಬರು ಬರೋರು. ಅಪ್ಪ ರಿಟೈರ್ಡ್ ಆಗಿದ್ದರು, ರಿಟೈರ್ಡ್ ಆಗಿದ್ದರು ಅಪ್ಪ.
ಇಬ್ಬರು ಬರೋರು. ಅವ್ರು ರಿಟೈರ್ಡ್ ಆಗಿದ್ರು ಅಪ್ಪ. ಓಕೆ, ಅಪ್ಪಂಗೆ ಎಷ್ಟು ಖುಷಿ ಇರೋದು ನೀವು ಡ್ಯಾನ್ಸ್ ಮಾಡೋದು ಇದೆಲ್ಲ ನೋಡೋದು?
ಅಯ್ಯೋ ತುಂಬ ಖುಷಿ ಇರೋದು.
ಸಿನಿಮಾ ಈಗ ತಾಯಿಯ ಮಡಿಲಲ್ಲಿ ನೋಡ್ಬಿಟ್ಟು ಏನಂದಿದ್ರು ಅಪ್ಪ?
ಅಪ್ಪನ ಅಪ್ಪ ನೀನಾ ಮಗಳೇ ಅದು ಮಾಡಿರೋದು ಅಂತ ಕೇಳೋರು ನಮ್ಮಪ್ಪ. ಯಾಕೆಂದರೆ ಫಸ್ಟ್ ಡೇ ನಾವು ಕರ್ಕೊಂಡೋದ್ರು ಪಿಕ್ಚರ್ಗೆ.
ಹಾಂ
ಅವಾಗೇನು ನಾವು ಮಾಮೂಲಿ ಥಿಯೇಟ್ರಿಗೆ ಹೋಗಿ ನೋಡ್ದೆ ಪಿಕ್ಚರು. ನೋಡಿದ ತಕ್ಷಣ ಅಪ್ಪನೇ ಕಣ್ಣಲ್ಲಿ ನೀರು ಹಾಕ್ಕೊಂಬಿಟ್ರು ಆ ಪಿಕ್ಚರ್ ನೋಡಿ. ಯಾಕೆಂದರೆ ಅದೆಲ್ಲ ಆ ಥರ ಸೀಕ್ವೆನ್ಸ್ ಇದೆ, ಅಂದರೆ ಹೆಣ್ಣು ಮಕ್ಕಳು ಆ ಥರ ಇದೆಯಲ್ಲ, ಅದು ಕಣ್ಣಲ್ಲಿ ನೀರು ಹಾಕ್ಕೊಂಬಿಟ್ರು ಅಪ್ಪ.
ಹೌದು,
ಏ ತುಂಬ ಚೆನ್ನಾಗಿ ಮಾಡಿದ್ಯಾ ಮಗಳೇ ನೀನು, ತುಂಬ ಚೆನ್ನಾಗಿ ಮಾಡಿದ್ಯಾ.
ಜನ ನಿಮ್ಮನ್ನು ಗುರ್ತಿರೋದ್ರ ಥಿಯೇಟ್ರಲ್ಲಿ?
ಥಿಯೇಟ್ರ್ನಲ್ಲೇ ಗಲಾಟೆಯಲ್ಲಿ ಮಸಾಲೆ ದೋಸೆ ಮಸಾಲೆ ದೋಸೆ ನೋಡೋ ಅಲ್ಲಿ ಮಸಾಲೆ ದೋಸೆ ಅಂತ. ಅದಕ್ಕೆ ನಮ್ಮಪ್ಪ ಅಂತಿದ್ರು, ಬೇಷ್ ನಿಮಗೆ ಒಳ್ಳೆ ಹೆಸರು ಬಂದ್ಬಿಟ್ಟಿದೆ ಕಣೆ ಈ ಪಿಕ್ಚರಲ್ಲಿ ಅಂತ.
So nice, so nice, so nice.
ಹ್ಮ್ ತಿನ್ನು. <laughs> ಅಯ್ಯೋ ಪಾಪ, ಎಷ್ಟು ಹಸುವೋ ಏನು.
ಆರತಿ ಅವ್ರ ಬಗ್ಗೆ ಏನಾದರೂ ಹೇಗೆ ಹೇಗೆ ಅವರು ಅಂದರೆ, ನೀವು ಹೊಸಬರಾಗಿ ಬಂದಿದ್ರಿ, ಅವರು ಆಲ್ರೆಡಿ ಒಬ್ಬರು ಎಸ್ಟಾಬ್ಲಿಷ್ ನಟಿಯಾಗಿದ್ದರು, ಯಾವ ರೀತಿ ಇತ್ತು ಅವರ ಒಂದು?
ಹೌದು, ಆ ಥರ ನನಗೆ ಏನೂ ತೋಚಲಿಲ್ಲ. ಅವರು ಮಾಮೂಲಿ, ಅವರು ಬಿಡಿ ದೊಡ್ಡ ಕಲಾವಿದೆ ಅವರು. ಅವ್ರ ಜೊತೆ ನಾನು ಮಾಡಬೇಕಾದ್ರೆ ನನಗೆ ಸ್ವಲ್ಪ ಒಬ್ಲೈಸ್ ಮಾಡೋರು, ಹಿಂಗೆ ಮಾಡಿ ಹಿಂಗೆ ಮಾಡಿದರೆ ಸರಿ, ಆ ಥರ ಮಾಡಿ ಈ ಥರ ಮಾಡಿ ಅನ್ನೋರು ಮಾತಾಡೋರು, ಚೆನ್ನಾಗಿ ಮಾತಾಡೋರು. ಒಂದು ಗತ್ತಿಲ್ಲ ಅವ್ರಿಗೆ.
ಹಾಂ,
ಆರತಿ ಓ ನಾನು ಇವರೆಲ್ಲ ಹಾಂ ನಟಿ ಅನ್ನೋದು ಆ ಥರ ಒಂದಿಲ್ಲ.
ಇಷ್ಟು ದೊಡ್ಡ ನಟಿ ಅವೆಲ್ಲ
ನನ್ನ ಹತ್ರ ನಿಜವಾಗ್ಲೂ ಹೇಳಬೇಕು ಅಂದರೆ ಆದರೆ ಅಕ್ಕನ ಥರ ಇದ್ದರು.
ಅಕ್ಕನ ಥರನೇ ಇದ್ರು.
ಆಮೇಲೆ ಅಮ್ಮನ ಥರನೇ ಇದ್ದರು ನಮಗೆ. ಲೀಲಾವತಿ ಅಮ್ಮ ಬಂದು ಜಾಲಿ ಹೇಳ್ತೇನೆ, ನಮ್ಮಮ್ಮ ಹೇಗೋ ಅಮ್ಮನ ರೂಪದಲ್ಲಿ ಅವ್ರನ್ನ ನೋಡಿದೆ, ಲೀಲಾವತಿ ಅಮ್ಮ.
So nice. ಆ ಹಾಡೇ ಎಷ್ಟು ಚಂದಮ್ಮ, ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ.
ಹೌದು ಹೌದು, ಫಸ್ಟ್ ಡೇ ಶೂಟಿಂಗಲ್ಲೇ ಅದೇ.
ಅದೇನಾ ನಿಮ್ಮದು ಫಸ್ಟ್ ಶಾಟ್? ಅದೇ
ಪೂಜೆ ಆಗಿದ ತಕ್ಷಣವೇ ಫಸ್ಟ್ ಶಾಟೇ ಅಮ್ಮ ನೀನು ನಕ್ಕರೆ ಸಾಂಗು.
ಕಂಠೀರವ ಸ್ಟುಡಿಯೋನಾ
ಹೌದು, ಕಂಠೀರವ ಸ್ಟುಡಿಯೋನಲ್ಲಿ ಎರಡು ದಿನ ಮಾಡಿದ್ರು ಶೂಟಿಂಗ್.
ಆ ಸಾಂಗ್ನ?
ಹ್ಞೂ,
ಫ್ಯಾಂಟಾಸ್ಟಿಕ್. ಅಂದರೆ ತಾಯಿಯ ಮಡಿಲು ಸಿನಿಮಾ ಕ್ಲೈಮ್ಯಾಕ್ಸು ಇವತ್ತಿಗೂ
ಯಾರು ಮರಿ <laughs> ಜೋಗೆಲ್ಲ ಟಿ ವಿನಲ್ಲಿ ನನ್ನ ಮಗನಿಗೆ ಹೇಳ್ತಿರ್ತೀನಿ, ಹತ್ತು ವರ್ಷ, ಏ ಇಲ್ಲೇ ಕಣೋ ನಾವು ಬಿದ್ದಿದ್ದು ಕಣೋ ತಾಯಿಯ ಮಡಿಲಲ್ಲಿ.
ಎಲ್ಲಿ ಜೋಗಲ್ಲ ಮಾಡಿದ್ದದು?
ಹಾಂ ಹೌದು, ಜೋಗಲ್ಲಿ ಮಾಡಿ ನೋಡಿ.
ಓ, ಜೋಗ್ ಫಾಲ್ಸಲ್ಲಿ.
ಹೌದು
ಎಸ್ ಮಾ, ತಾಯಿಯ ಮಡಿಲಲ್ಲೂ ಆಯಿತು, ತಾಯಿಯ ಮಡಿಲಲ್ಲಿ ಪಿಕ್ಚರ್ ಆಯಿತು, ಒಂದು ನಿಮಗೆ ತುಂಬ ದೊಡ್ಡ ಹೆಸರು ಬಂತು, ಒಬ್ಬ ಕಲಾವಿದೆಯಾಗಿ ನೀವು ಗುರುತಿಸ್ಕೊಂಡ್ರಿ.
ಹೌದು, ಹೆಸರು ಬಂತು ಖಂಡಿತ. ಹ್ಞೂ,
ಆವಾಗಲೇ ದೊಡ್ಡ ಮನೆಯಿಂದ ನಿಮಗೆ ಆಹ್ವಾನ ಬಂದಿದ್ದು.
ಅದಕ್ಕೆ ಬರೋಕ್ಕೆ ಕಾರಣ ಏನಂದರೆ, ರಾಜ್ಕುಮಾರ್ ಬ್ಯಾನರಲ್ಲಿ ಮಾಡಿಬಿಟ್ರೆ ನಿಜವಾಗ್ಲೂ ಯಾರೂ ಮರೆಯಲ್ಲ. ಯಾಕೆಂದರೆ ಅಷ್ಟು ದೊಡ್ಡ ದೇವರವರು ಅಲ್ವಾ.
ಹೌದು, ಸತ್ಯ.
ಅವರಿದ್ರಲ್ಲಿ ನಾವು ಒಂದು ಸುಮ್ಮನೆ ಒಂದು ಹಿಂಗೆ ಪಕ್ಕಕ್ಕೆ ಪಾಸ್ ಆದರೂ ಕೂಡ ಇವತ್ತು ರೋಡಲ್ಲಿ ಹೋದರೆ ಗಮನಿಸ್ತಾರೆ, ಏ ಹೊಸ ಬೆಳಕನ್ನು ಮಾಡಿದ್ರಲ್ಲ.
ಹ್ಞೂ, ಅದು ರಾಜ್ಕುಮಾರ್ ಅವ್ರ ತಾಕತ್ತು.